Welcome back. Lal Bagh to Siddapura Cross ರಸ್ತೆ ತುಂಬಾ ಬರೀ ಗುಂಡಿಗಳದ್ದೇ ದರ್ಬಾರ್. ಬೆಂಗಳೂರು ಎಲ್ಲ ಕಡೆ ಮಾನ ಹರಾಜು. ನ್ಯೂಸ್ ಏಟೀನ್ ಮೆಗಾ ಅಭಿಯಾನ, bbmp ಗೆ ಸವಾರರು ಹಾಕ್ತಿದ್ದಾರೆ ದೊಡ್ಡ ಶಾಪ. Hashtag shut the pothole, ರಸ್ತೆಯಲ್ಲೇ ನರಕ. ನ್ಯೂಸ್ ಏಟೀನ್ ಕನ್ನಡದ ಮೆಗಾ ಅಭಿಯಾನ ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಶುರು ಮಾಡಿದ್ದೀವಿ. Hashtag shut the pothole. ಆ ಎಲ್ಲ ಪಾಟ್ ಹೋಲ್ಸ್ಗಳನ್ನ ಕ್ಲಿಯರ್ ಮಾಡಿಸದೆ ಬಿಡೋದಿಲ್ಲ ಅಂತ ಇದೀಗ ಬರ್ತಿರುವಂತಹ ಮೊದಲ breaking news. ನಮ್ಮ ಬೆಂಗಳೂರಿಗೆ ಇದುವರೆಗೆ ನಾವು garden city, I T B T city ಅಂತೆಲ್ಲ ಕರಿತಿದ್ವಿ. ಆದ್ರೆ ಈಗ ಹಂಗಲ್ಲ, ಈ ರಸ್ತೆ ಗುಂಡಿಗಳೇ ಕಪ್ಪು ಚುಕ್ಕೆ ಆಗೋಗಿದೆ. ರಸ್ತೆ ಗುಂಡಿಗಳನ್ನ ಮುಚ್ಚಬೇಕು ಅಂತ ನ್ಯೂಸ್ ಏಟೀನ್ ಮೆಗಾ ಅಭಿಯಾನದ ಆಗ್ರಹ. Hashtag shut the pothole mega ಅಭಿಯಾನ ಇದು. Breaking news. ಬೆಂಗಳೂರಿನ ಹೊಸೂರು ರಸ್ತೆಗಳು ಪೂರ್ತಿ ಗುಂಡಿಮಯಗಳೇ. ರಸ್ತೆಯಲ್ಲಿ ಎಲ್ಲ ಬರೀ ಗುಂಡಿ ಗುಂಡಿ ಗುಂಡಿ, ಗುಂಡಿಯಲ್ಲೇ ರಸ್ತೆಗಳು ಅನ್ಬೇಕು ಅನ್ನೋ ಥರ. ಗುಂಡಿ ತಪ್ಪಿಸೋದಕ್ಕೆ ಹೋದ್ರೆ ಯಾರು ಬಂದು ಹಿಂದ್ಗಡೆ ಹೊಡಿತಾರೆ, ಯಾರು ಹೊಡಿದೆ ಹೋದ್ರು ಆ ಸವಾರನೇ ಪಲ್ಟಿ ಹೊಡೆದ್ಬಿಡ್ತಾನೆ. ಆ ಥರದ ಪರಿಸ್ಥಿತಿ ಆ ರಸ್ತೆಯಲ್ಲಿ ಕಾಣಿಸೋದು. ಹೊಸೂರು ರಸ್ತೆ, ಸಿದ್ದಾಪುರ ಕ್ರಾಸ್ ಗುಂಡಿ ಕಹಾನಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಮ್ಮ ಜರ್ನಿ ಲಾಲ್ಬಾಗಿಂದ ಸಿದ್ದಾಪುರ ಕ್ರಾಸ್ ತನಕ. ಇದನ್ನ ಗುಂಡಿ ಪಯಣ ಅಂತ ಕರೆಯೋಣ. ರಸ್ತೆ ಇದ್ದಕ್ಕೂ ಒಂಥರ ಬಾ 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 ನಿನ್ನ ಬಲಿ ತಗೋತೀನಿ ನಾನು ಅಂತ ಕಾಯ್ತಾ ಇದೆಯೇನೋ ಏಜೆಂಟ್ಗಳಾಗೆ ಈ ಗುಂಡಿಗಳು ಅಂತ ಅನಿಸ್ತಾ ಇದೆ. ಕ್ಯಾಮ್ರಾ ಎಲ್ಲ ಕಡೆ ಜರ್ನಿ ಮಾಡ್ಕೊಂಡು ಹೋಗ್ತಾ ಇದ್ರೆ ಏನಪ್ಪಾ ಕತೆ ಇದು, ಹೆಂಗಿದ್ಯಪ್ಪಾ ಗುಂಡಿಗಳು, ಹೆಂಗಾಯ್ತು ಈ ಗುಂಡಿಗಳನ್ನ ಯಾರು ನೋಡೋದೇ ಇಲ್ವಾ? ಮುಚ್ಚೋದಕ್ಕೆ ಪಾಲಿಕ್ ಮಹಾನಗರ ಪಾಲಿಕೆ ಯಾವುದೋ ಏರಿಯಾ ಅಂದ್ರೆ ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತಿದ್ರಲ್ಲ, ಇದು ಬೆಂಗಳೂರಿನ ಸಿದ್ದಾಪುರ ಕ್ರಾಸ್ ಲಾಲ್ಬಾಗಿಂದ ಹೋಗ್ಬೇಕಾದ್ರೆ ಹೊಸೂರು ರಸ್ತೆಯಲ್ಲಿ ಸಿಗೋದು. ಹಾಗಾದ್ರೆ ಇದು ಎಲ್ಲಿಗೆ ಬರುತ್ತೆ? ಇದನ್ನಾದ್ರೂ ಕ್ಲಿಯರ್ ಮಾಡ್ಲಿ ಅಲ್ಲ. ನನ್ನ ಸಹೋದ್ಯೋಗಿ ಮುನಿರಾಜು ಪೂರ್ತಿ ಗುಂಡಿ ಪಯಣ ಮಾಡಿದ್ದಾರೆ. ಹಾಗಾಗಿ ಅವರ ಪ್ರಯಾಣ ಹೇಗಿತ್ತು ಮತ್ತು ಅದರ ಗ್ರೌಂಡ್ ರಿಪೋರ್ಟ್ ಏನು ಅವರೇ ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. Over to you Muniraju.
ಬೆಂಗಳೂರಿನ ರಸ್ತೆಗಳಿಗೂ ಗುಂಡಿಗಳಿಗೂ ಅವಿನಾಭಾವ ಸಂಬಂಧ. ಯಾವ ರಸ್ತೆಗೆ ಹೋದ್ರೂ ಗುಂಡಿ ಕಾಣುತ್ತೆ, ಆದ್ರೆ ಕ್ಲಿಯರ್ ಆಗಿರೋ ರೋಡ್ ಮಾತ್ರ ಕಾಣೋದೇ ಇಲ್ಲ. ಈಗ ನಾವು ಬೆಂಗಳೂರಿನ ಒಳಭಾಗದ ರಸ್ತೆಗಳಲ್ಲದೆ ಮೇನ್ ರೋಡ್ಗಳಲ್ಲೂ ಸಹ ನೋಡಬಹುದು ಯಾವ ರೀತಿ ಗುಂಡಿಗಳಲ್ಲಿ ಬಾಯಿ ತೆರೆದು ಕುಳಿತಿದ್ದಾವೆ ಅಂತೇಳಿ. ಇದು ಬೆಂಗಳೂರಿನಿಂದ ಹೊಸೂರು ಕಡೆಗೆ ಸಂಪರ್ಕ ಕಲ್ಪಿಸುವಂತ ಬಹು ಮುಖ್ಯ ರಸ್ತೆ ಇದು. ಪ್ರತಿನಿತ್ಯ ಸಾವಿರಾರು ವಾಹನಗಳು ಓಡಾಡುವಂತ ಈ ರಸ್ತೆಯಲ್ಲಿ ದೊಡ್ಡ ಮಟ್ಟದ ಗುಂಡಿಯೊಂದು ಬಾಯಿ ತೆರೆದು ಕುಳಿತಿದೆ. ಈಗಾಗಲೇ ಈ ಒಂದು ಗುಂಡಿಯಲ್ಲಿ ಸಾಕಷ್ಟು ಜನ ಟೂ ವೀಲರ್ಸ್ ಬರ್ತಾರೆ, ಮತ್ತೆ ಈ ಗುಂಡಿ ತಪ್ಪಿಸೋ ಸಲುವಾಗಿಯೇ ಹೋಗಿ ಕೆಳಗಡೆ ಬಿದ್ದು ಎದ್ದು ಹೋಗಿರುವಂತಹ ಸನ್ನಿವೇಶಗಳು ಸಹ ಇಲ್ಲಿ ನಡೆದಿರುವಂತದ್ದು. ಯಾಕಂದ್ರೆ ಇದು ರಸ್ತೆ ಮಧ್ಯಭಾಗದಲ್ಲೇ ಗುಂಡಿ ಇರೋದ್ರಿಂದ ಸಾಕಷ್ಟು ಬಸ್ ಮತ್ತೆ ಕಾರುಗಳು ಓಡಾಡ್ತಿರ್ತವೆ. ಈ ಸಂದರ್ಭದಲ್ಲಿ ಟೂ ವೀಲರ್ಸ್ ಬಂದು ಆ ಒಂದು ಗುಂಡಿಯನ್ನು ತಪ್ಪಿಸೋದಕ್ಕೆ ಪ್ರಯತ್ನ ಪಟ್ಟು ಅಲ್ಲೇ ಬಿದ್ದು ಎದ್ದೋಗಿರೋದನ್ನ ನಾವು ಕಾಣ್ಬೋದು. ಈ ರಸ್ತೆಯಲ್ಲಿ ಸಾಕಷ್ಟು ವೆಹಿಕಲ್ಸ್ ಪ್ರತಿನಿತ್ಯ ಓಡಾಡುತ್ತೆ, ಮತ್ತೆ ಕಾರು ಬೈಕು ಎಲ್ಲರೂ ಸಹ ಬರ್ತಿರ್ತಾರೆ. ಆದ್ರೆ ಗುಂಡಿ ತಪ್ಪಿಸೋದೇ ಎಲ್ಲರ ಒಂದು ಮುಖ್ಯ ಉದ್ದೇಶ ಆಗಿರೋದ್ರಿಂದ ಅವರು ನೇರವಾಗಿ ಬಂದು ಈ ಒಂದು ಗುಂಡಿಯನ್ನ ಹೇಗಾದ್ರೂ ಮಾಡಿ ಅವಾಯ್ಡ್ ಮಾಡ್ಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟು ಅಲ್ಲೇ ಬೀಳುವಂತ ಸನ್ನಿವೇಶಗಳು ಈಗಾಗಲೇ ನಡೆದಿದೆ ಅಂತೇಳಿ ಸಾಕಷ್ಟು ಜನ ಆರೋಪನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಗುಂಡಿ ನೋಡಿದ್ರೆ ಸುಮಾರು ಅರ್ಧ ಅಡಿಯಷ್ಟು ಆಳ ಇದೆ. ನಾವು ನೋಡ್ಬೋದು, ಕೈಯಲ್ಲೇ ನೋಡ್ಬೋದು ರಸ್ತೆ ಎಷ್ಟಿದೆ, ಗುಂಡಿ ಎಷ್ಟಿದೆ ಅಂತೇಳಿ. ಕರೆಕ್ಟಾಗಿ ಒಂದು ಅರ್ಧ ಅಡಿ ಆಳ ಇಲ್ಲಿ ಕಂಡು ಬರ್ತಾ ಇದೆ. ಅಷ್ಟು ದೊಡ್ಡ ಗುಂಡಿ ಇರೋದ್ರಿಂದ ಸಾಮಾನ್ಯವಾಗಿ ಟೂ ವೀಲರ್ಸ್ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಯಾಕಂದ್ರೆ ಗಾಡಿ ಹಾಳಾಗುತ್ತೆ ಅಥವಾ ನಾವೇ ಬೀಳ್ತೀವಿ ಅಂತೇಳಿ. ಆದ್ರೆ ಅದನ್ನ ತಪ್ಸೋಕ್ ಆಗದೆ ನಂತರ ಅಲ್ಲೇ ಬಿದ್ದು ಎದ್ದು ಹೋಗಿರೋಂಥ ಘಟನೆಗಳು ಇರುವಂತದ್ದು. ಈ ಒಂದು ಭಾಗದಲ್ಲೇ ನೋಡೋದು ಸುಮಾರು ಹತ್ತಕ್ಕೂ ಹೆಚ್ಚು ಗುಂಡಿಗಳು ಇಲ್ಲಿ ಸರ್ಕಲ್ ಆಗಿ ಕಾಣ್ತಾ ಇದಾವೆ. ಇದುವರೆಗೂ ಸಹ ಅದನ್ನ ಮುಚ್ಚುವಂತ ಕೆಲಸವನ್ನ ಯಾರೂ ಮಾಡಿಲ್ಲ. ಈಗ ನಮ್ಮ ಜೊತೆ ಕೆಲವು ನಿರ್ವಾಹಕರಿದ್ರೆ ಅವ್ರನ್ನೇ ಕೇಳಬಹುದು, ಸರ್ ಹೇಗೆ ಓಡಾಡ್ತೀರಾ ಈ ಒಂದು ಗುಂಡಿ ರಸ್ತೆಯಲ್ಲಿ ಅಂತ?
ಹೇಳ್ರಿ, ಅಲ್ಲದಿಂದ ಇಲ್ಲಿ ಕಾರ್ಪೊರೇಟರ್ ಯಾರು, ಎಂ ಎಲ್ ಎ ಯಾರು, ಅವ್ರ ಹೆಸರು ಬರೋದ ಕೊಟ್ಬಿಟ್ಟು ಹೇಳ್ರಿ.
ಏ ಸಿಕ್ಕಾಪಟ್ಟೆ ಹಣ ದಿನ ಇದೆ ರೀ, ಸಿಕ್ಕಾಪಟ್ಟೆ ಹಳ ದಿನ ಇದೆ.
ರೋಡ್ ಹಾಕೋದಕ್ಕೆ ದುಡ್ಡು ತಗೊಂಡಿಲ್ವಾ?
ಇದೇ ಪರಿಸ್ಥಿತಿಲಿ ಓಡಾಡ್ತಿದ್ದೇವೆ ಅಷ್ಟೇ.
ಎಂ ಎಲ್ ಎನು ಎಂ ಎಲ್ ಎನು ಕಾರ್ಪೊರೇಟರ್ನೆಲ್ಲ ಕರ್ಸಿ ಮಕ್ಕಳಿಗೆ ಆನೆ ಮಕ್ಕಳ್ರೆ ಸರಿ ಇಲ್ಲ.
ಇದು ಸಾರ್ವಜನಿಕರು ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಪ್ರತಿನಿತ್ಯ ಓಡಾಡ್ಬೇಕಂದ್ರೆ ನಾವು ಜೀವವನ್ನ ಕೈಯಲ್ಲಿ ಇಟ್ಕೊಂಡು ಓಡಾಡ್ಬೇಕು ಅಂತೇಳಿ ಸಾಕಷ್ಟು ಜನ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದಾರೆ.
ಲಾಲ್ಬಾಗ್ ಗಂಟ ಎಲ್ಲ ಹಂಗೆ ಇರೋದು ರೋಡ್. ಇಲ್ಲಿ ಒಂದು ರೋಡು ಚೆನ್ನಾಗಿಲ್ಲ. ಈ ರೋಡ್ ಇದೆ ಸುಮ್ಮನೆ, ಆ ರೋಡ್ ಚೆನ್ನಾಗಿದೆ ಅದಕ್ಕೆ ರೋಡ್ ಹಾಕಿದ್ದಾರೆ. ಈ ರೋಡ್ ಚೆನ್ನಾಗಿಲ್ಲ, ರೋಡೇ ಹಾಕಲ್ಲ, ಯಾವತ್ತೂ ಹಂಗೆ ಮಾಡೋದು.
ತುಂಬ ಕಷ್ಟ ಇದೆ ಸರ್, ತುಂಬ ಟ್ರಾಫಿಕ್ ಆಗ್ತಿದೆ. ದಿನ ಓಡಾಡ್ತಾ ಇದ್ದೀವಿ, ತುಂಬ ಕಷ್ಟ ಇದೆ ಸರ್.
ಮತ್ತೆ ಆ ಗುಂಡಿ ತಪ್ಸೋದಕ್ಕೆ ಸರ್ಕಸ್ ಪಡ್ಬೇಕಾ ಹೇಗೆ?
ಎಲ್ಲ ಸ್ವಲ್ಪ ಮಾಡಿದ್ರೆ ಕೆಳಗಡೆ ಬೀಳ್ತೀವಿ ಸರ್. ಇಲ್ಲಿ ಗಾಡಿಗಳು ಓಡಾಡ್ತಿರ್ತವೆ, ಗೊತ್ತಾಗಲ್ಲ, ಟ್ರಾಫಿಕಲ್ಲಿ ಗೊತ್ತಾಗಲ್ಲ.
ಹಾ ಹಾ ಸರ್, ನೀವು ನಿತ್ಯ ಈ ಒಂದು ರಸ್ತೆಯಲ್ಲಿ ಓಡಾಡ್ತೀರಾ, ಗುಂಡಿಗಳಿದೆ, ಹೇಗ್ ಓಡಾಡ್ತಿದ್ದೀರಾ ಈ ರಸ್ತೆಯಲ್ಲಿ ಅಂತ?
ಸರ್, ನಾವು ಈ ರೋಡು ನೋಡ್ಬಿಟ್ಟು ರೋಡೇ ಬಿಟ್ಬಿಟ್ಟಿದ್ದೀವಿ, ಬರೋದೇ ಬೇಡ ಅಂತ.
ನೋಡಿ, ನಾವು ಈ ರಸ್ತೆನೇ ಬಿಟ್ಬಿಟ್ಟಿದೀವಿ, ಬೇರೆ ರಸ್ತೆಯಲ್ಲಿ ಓಡಾಡ್ತಾ ಇದೀವಿ ಅಂತ ಹೇಳಿ ಒಂದು ಆಕ್ರೋಶವನ್ನು ಸಹ ವ್ಯಕ್ತಪಡಿಸ್ತಾ ಇರುವಂತದ್ದು. ಆದಷ್ಟು ಬೇಗ ಈ ಗುಂಡಿಗಳನ್ನ ಸರಿಪಡಿಸ್ಬೇಕು ಮತ್ತೆ ವಾಹನ ಸವಾರರು ಈಸಿಯಾಗಿ ಓಡಾಡೋದಕ್ಕೆ ಒಂದು ಅನುವು ಮಾಡಿಕೊಡ್ಬೇಕು ಅಂತೇಳಿ ಸಾಕಷ್ಟು ಜನ ಒಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಯುಡು ಜೊತೆ ಮುನಿರಾಜು, News eighteen Kannada, Bengaluru.
Mike ಹಿಡಿದ್ರೆ ಯದ್ವಾ ತದ್ವಾ ಬೈತಿದ್ದಾರೆ. ತುಂಬಾ ಜನರ ಮಾತುಗಳನ್ನ ಕೇಳಿಸೋಕ್ಕಾಗಲ್ಲ, ಹಾಗಾಗಿನೇ ತುಂಬಾ ಕಡೆ ಬೀಪ್ ಆಗ್ತೀವಿ. ಅಫ್ಕೋರ್ಸ್ ಅಂದ್ರೆ ಆ ಮಟ್ಟದ ಆಕ್ರೋಶ ಇದೆ ಜನರಲ್ಲಿ. ನೀವು ಕೂಡ ತುಂಬಾ ಜನ ಕಳಿಸ್ಕೊಡ್ತಿದ್ರೆ ವಿಜುವಲ್ಸ್ಗಳನ್ನ, ಅದೆಲ್ಲವನ್ನು ಕೂಡ ಬಾಟಮ್ ಲೈನ್ ತೋರಿಸ್ತಾ ಇದೀವಿ. ಪ್ರತಿದಿನ ನಮ್ಮ ಅಭಿಯಾನವನ್ನು ನಿಲ್ಲಿಸಲ್ಲ, ಬೆಂಗಳೂರು ಪೂರ್ತಿ ಎಲ್ಲಾ ಗುಂಡಿಗಳನ್ನ ಮುಚ್ಚಲೇಬೇಕು. Hashtag shut the pothole. News ಮುಂದುವರಿತೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ, ಎಲ್ಲೂ ಹೋಗದೆ ಕಾಯ್ತಾ ಇರಿ.
One, two.